ಟ್ವೆಂಟಿ ಫೋರ್ ಸೆವೆಂತ್ ವೀಕೆಂಡ್ ವೀಕ್ ಡೇಸ್ ಸುಮರ್ ಸರ್ ನಮಸ್ಕಾರ ನಿಂಗೆಲ್ರಿಗೂ ಗೊತ್ತಿರೋ ಹಾಗೆ ಸಾಸಿನ್ ವಿಷ್ಣುವರ್ಧನವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೆ ಹಾಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡಿಯೋದು ಒಂದಿನ ಸಾರ್ ಫೋನ್ ಮಾಡಿದ್ರೆ ಏನ್ ಮಾಡ್ತೀನಿ ಸರ್ ಶೂಟಿಂಗ್ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರಿ ಬರಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಸರ್ ಅದದು ಫಿಲಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರ ಯಾವ ಸರ್ ಅದದು ಕನ್ನಡ ಫಿಲ್ಮ್ ಸೂಪರ್ ಇಟ್ಟಂತಲ್ಲವಾ ಹಾ ಹೌದು ಸರ್ ಹೌದು ಸರ್ ನಾನೇ ನೋಡಿಲ್ಲ ಸರ್ ಹಾಂ ಒಂದು ಕಸ ನೋಡಿ ಆ ಫಿಲಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಇವ್ರು ಹೇಳಿದ್ರೆ ನಮ್ಮ ಬಿಟ್ಟು ನಾ ಅರ್ಜೆಂಟ್ ಆಗಿ ಥಿಯೇಟರ್ಗೆ ಹೋಗಿ ಆ ಫಿಲ್ಮ್ನ ನೋಡಿ ಸೂಪರ್ವಾಗಿತ್ತು ಫಿಲಮು ಸರ್ ಮನೆಗೆ ಕಾಫಿ ಕುಡಿತಾ ಇದ್ದೀನಿ ಹಾಂ ಹೆಂಗಿತ್ತು ಫಿಲಮು ಅಂದ್ರೆ ಚೆನ್ನಾಗಿತ್ತು ಸರ್ ಏನು ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಆಮೇಲೆ ಎಲ್ಲ ಚೆನ್ನಾಗಿ ಸರ್ ಯಾರ ಹೊಸಬರೆಲ್ಲ ಮಾಡಿದಾರಂತೆ ಹೌದ್ ಸರ್ ಕೆಲವು ಹುಡುಗರೆಲ್ಲ ಮಾಡಿದಾರೆ ಮಾಡಿದ ಸರ್ ಯಾರು ಚೆನ್ನಾಗಿ ಮಾಡಿರೋದ ಸರ್ ಒಬ್ಬ ಹುಡುಗ ಸರ್ ಧಾರವಾಡ ಧಾರ್ವಾಡ ಇದೆ ಸರ್ ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ ಹಾ ಯಾರ ಏನ ಅನಿರುದ್ ಸಮಿರುದ್ ಅತ್ಕ ಸರ್ ಹಾ ಚೆನ್ನಾಗ್ ಮಾಡಿದಾರ ತುಂಬಾ ಚೆನ್ನಾಗ್ ಸರ್ ಒಳ್ಳೆ ಭವಿಷ್ಯ ಇದ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೊಟ್ಟಾಗಿ ಉತ್ತರ ಹೇಳ್ತಾ ಇದ್ದೀನಿ ಅವರು ಅವರ ಬಾವಿ ಅಳಿಯರ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಕೀರ್ತಿ ಕೀರ್ತಿ ಇಸ್ ಸರ್ ಮನೇಲಿ ಹೋದಾಗಲ್ಲ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿತ್ತು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅಣಿ ಆ ಚಿತ್ರ ಚಿತ್ರದಲ್ಲಿ ಅದ್ಭುತವಾದಂತ ಮಾಡದಂತ ಇಷ್ಟ ರಿಮೆಂಬರ್ ಟಾಣಿ ಅವತ್ತಿಂದ ಅನಿರುದ್ಧ ಕೀರ್ತಿ ಅಂದೋಸ್ ವಂಡರ್ಫುಲ್ ಕಿಡ್ಸ್ ನಮ್ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಬೆಳೆದ್ರು ಕಣ್ಣಾರ ನೋಡಿದೀನಿ ಫಾರ್ ಸಚ್ ಅ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋ ಬಹಳ ಖುಷಿ ಆಗ್ತದೆ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೇಗ ಗೊತ್ತಿದೆ ನಾನು ಅವರಿಗೆ ರಾಮ ಶರ್ಮಾ ಬಾಮ ಡೈರೆಕ್ಟ್ ಮಾಡಿದೀನಿ ರಾಮ ಶರ್ಮಾ ಬಾಮಾ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್ ಇನ್ನೊಂದ್ ಕಡೆ ಊರ್ವಶಿ ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲಾ ಕ್ಲೈಮ್ಯಾಕ್ಸ್ ಮಾಡಬೇಕು ಸೊ ನಾನು ಬೇಕಾಗಿರೋ ಆಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು ಬಹಳ ನೀಟ್ ಆಗಿ ಎಕ್ಸ್ಟ್ರಾ ಟೇಕ್ಸ್ ತಗೊಳ್ಳಂಗಿಲ್ಲ ಅದನ್ನೆಲ್ಲವನ್ನೂ ಸ್ಯಾಟಿಸ್ಫೈ ಮಾಡಿದವ್ರು ಅಂದ್ರೆ ಅನಿಲ್ ಬಹಳ ಮಾಡಿದ್ರು ನೀವೆಲ್ಲರೂ ನೋಡಿದ್ರಿ ರಾಮ ನಂತರ ನಾನು ಸತ್ಯವನ್ ಸಾವಿತ್ರಿ ಮಾಡಿದ ಅಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ವೆರಿ ಹ್ಯಾಪಿ ಟು ಹಿಯೋ ಇಟ್ಸ್ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗಿತ್ತು ಅನಿಗೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಈ ಟ್ರೈಲರ್ ಅನ್ನು ಲೈಕ್ ಈಗ ನಾವ್ ಯಾರೋ ಮೀಟ್ ಮಾಡ್ತೀರ ಹಾಯ್ ರಮೇಶ್ ಅವರು ನೀವು ಶೇಕ್ ಹ್ಯಾಂಡ್ಸ್ ಮಾಡ್ತಿಲ್ಲ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಆ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ ಸಿಗುವಂತಹ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ ಈ ಚಿತ್ರವನ್ನ ನೋಡ್ಬೇಕಾ ನೋಡಬಾರ್ದ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಆನಂದ್ ಫ್ಯಾಬಲಸ್ ಜಾಬ್ ಅನ್ನಿಸ್ತಾನೆ ಏನ್ ಏನ್ ನಂಗೆ ಇಷ್ಟ ಆಗ್ತದೆ ಇವರು ಎಲ್ಲೂ ನೋಡಿ ಇಲ್ಲಿ ನೋಡಿ ಇದೊಂದು ಸ್ಮಾಲ್ ಸೆಟ್ ಅಪ್ ಅಂತ ಅನಿಸ್ಬೋದು ಬಟ್ ಅದೊಂದು ಥಿಂಕಿಂಗ್ ಇದೆ ಆ ಡಿಸೈನ್ ನೋಡಿ ಈ ಫಾಲ್ಟ್ ನೋಡಿ ಎಲ್ಲದರ ಹಿಂದೆ ಯಾರು ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅ ಮೈಂಡ್ ಬಿಹೈಂಡ್ ಅಂತ ಅನ್ಸುತ್ತೆ ಐ ತಿಂಕ್ ಇಟ್ಸ್ ಯು ನೀವು ಕಂಪೇರ್ ಮಾಡಿದಾಗಲೇ ಆ ಥರ ಒಬ್ಬರು ಡೈರೆಕ್ಟರ್ ಬಾಳಿ ಯು ಅಪ್ಲೈಸ್ ಇಸ್ ಮೈಂಡ್ ಟು ಎವ್ರಿ ತಿಂಗ್ ಏನು ಫಿಲ್ ಅದನ್ನ ಅದ್ಭುತವಾಗಿ ಅನ್ಸುತ್ತೆ ಟು ಟಾಪ್ ಇಟ್ ಕಾಸ್ಟ್ ಲುಕ್ ಸೋ ನೈಸ್ ಇವರು ಇಂಟ್ರೊಡ್ಯೂಸ್ ಪ್ಲೀಸ್ ಈ ತರ ಪ್ರೊಡ್ಯೂಸರ್ ಇರ್ಬೇಕು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಇಡೀ ತನ್ವೆ ಬಹಳ ಬಹಳ ಲವ್ ಮಾಡಿದ್ದಾರೆ ಒಂದ್ಸಲ ಹೊಸ ಫ್ಲೇವರ್ ಇದೆ ಅನ್ಸುತ್ತೆ ಅದು ಬಹಳ ಮುಖ್ಯ ಬರ್ತಿರುವಂತಹ ಚಿತ್ರಗಳ ಮಧ್ಯೆ ಬೇರೆ ತರ ಒಂದು ಚಿತ್ರ ಆಗುತ್ತೆ ಒಂದು ಬೇರೆ ತರ ಮನರಂಜನೆ ಆಗುತ್ತೆ ಕಾಮಿಡಿ ಇದೆ ಬಟ್ ಬೇರೆ ತರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದು ಬಹಳ ಮುಖ್ಯ ಅನ್ಸುತ್ತೆ ಸಚ್ ಅ ಗುಡ್ ಟೀಮ್ ಅಂಡ್ ಶಿವಮಣಿ ಅವರು ಇವರು ಎಂತ ಶಾರ್ಟ್ಸ್ ಗೊತ್ತಾ ಶಿವಮಣಿ ಡೈರೆಕ್ಟರ್ ಆಗಿದ್ದ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆ ಡಿಸ್ಕಶನ್ ಆಗೋದು ಅಷ್ಟು ಅದ್ಭುತವಾದಂತಹ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ್ರೆ ಗೊತ್ತಾಯಿತು ಟು ಆಲ್ ದ ಆಕ್ಟರ್ಸ್ ಟು ದ ಎಂಟೈರ್ ಕ್ರೂ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ ಕೊನೆಗೆ ಏನೇ ಮದುವೆ ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ ಕೊನೆಗೆ ಊಟ ಚೆನ್ನಾಗಿ ಅಲ್ವಾ ಮದುವೆ ಊಟ ಸೂಪರ್ ಅಪ್ಪ ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ ಅದೇ ತರ ಕೊನೆಗೆ ಆ ಥಿಯೇಟರ್ ಜನ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂತ ಚಿತ್ರ ಆಗಲಿ ಶೆಫ್ ಚಿದಂಬರ ನೀವು ಹೋಗಕ್ ಮುಂಚೆ ನಿಮ್ ಮೈಂಡ್ ಅಲ್ಲಿ ಶೆಫ್ ಚಿದಂಬರದ ಕತೆ ಇದೆಯಲ್ಲ ಅದನ್ನ ಮಾಸ್ಟರ್ ಮೈಂಡ್